ಹೊಸದಾಗಿ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಬೇಕು ಅಂತ ಅನ್ಕೊಂಡಿದೀವಿ. ಆ ರೀತಿನಲ್ಲಿ ಈ ದಿವಸ ವಿದ್ಯಾನಗರ ಪೊಲೀಸ್ ಠಾಣೆಯಿಂದಾನೇ ನಮ್ಮ ದಾವಣಗೆರೆ ಸಿಟಿ ಸಬ್ ಡಿವಿಷನ್ ಅಲ್ಲಿ ಮೊದಲನೇ ಬಾರಿಗೆ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ನೀವೆಲ್ಲರೂ ಮೀಟಿಂಗ್ಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮಿಂದ ಏನಾದ್ರೂ ಅಹವಾಲುಗಳಿದ್ರೆ ಅಥವಾ ನಿಮ್ಮಿಂದ ಅಭಿಪ್ರಾಯಗಳು, ಸಲಹೆಗಳು ಏನಾದ್ರೂ ಇದ್ರೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ.
ಪಂಚಾಯತ್ ವ್ಯವಸ್ಥೆನ ಚೇಂಜ್ ಮಾಡಿ ಅವನ್ನ ನೇರವಾಗಿ ನೀವು ಫಲಾನುಭವಿಗಳು ಯಾರು ಕಂಪ್ಲೇಂಟ್ ಅಂತ ಬಂದಿರ್ತಾರ ಅವ್ರು ನೀವು ಮಾಹಿತಿ ತಗೊಂಡು ಅವರಿಗೆ ನ್ಯಾಯ ಕೊಡ್ಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ನಮ್ಮ ಮನೆ ಹಿಂದೆ ಒಂದು ಅಡಿಕೆ ತೋಟ ಇದೆ. ಇಲ್ಲಿ ಯಾವಾಗಲೂ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಎಲ್ಲ ಈ ಕುಡಿದ್ರು ಕುಡಿದು ಗಲಾಟೆ ಮಾಡ್ತಾರೆ. ದಯವಿಟ್ಟು ಅದೊಂದು.
ನಾವೆಲ್ಲ ನೆಮ್ಮದಿಯಿಂದ ಇದ್ದೀವಿ ಅಂದ್ರೆ ಸೈನಿಕರು ಮತ್ತು ಪೊಲೀಸರೇ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಪೊಲೀಸ್.
ಟ್ರಾಫಿಕ್ ಇದರಲ್ಲಿ ಈ ಹೈ ಬೀಮ್ ಇರ್ತಕ್ಕಂತಹ ಲೈಟ್ಗಳನ್ನ ಹಾಕೊಂಡು ಬಂದು ಹುಡುಗರೆಲ್ಲ ಬರ್ತಾ ಇರ್ತಾರೆ. ಹೈ ಬೀಮ್ ಇರ್ತಕ್ಕಂತಹ ವೆಹಿಕಲ್ಗಳು ಯಾರು ಹಾಕಿರ್ತಾರೆ ಅವುಗಳ ಬಗ್ಗೆ ಸ್ವಲ್ಪ ಕ್ರಮ ತೆಗೆದುಕೊಂಡ್ರೆ ಮುಂದೆ ನಿಲ್ಲಿಸಬಹುದು ಅನ್ನೋ ಒಂದು ನನ್ನ ವೈಯಕ್ತಿಕ.
ನಮ್ಗೆ ಸಿಟಿಯಿಂದ ಹೋಗ್ಬೇಕು ಅಂತಂದ್ರೆ ನಾವು ಆ, ಕುಂದವಾಡ ಕೆರೆ ಮೇಲೆ ಹೋಗ್ಬೇಕು. ಅಲ್ಲಿ ಕುಂದವಾಡ ಕೆರೆ ಮೇಲೆ ಸರ್ವಿಸ್ ರೋಡ್ ತನಕನೂ ಒಂದು ಸ್ಟ್ರೀಟ್ ಲೈಟ್ ಇಲ್ಲ. ನಾವಿಲ್ಲಾಂದ್ರೆ ಸರ್ವಿಸ್ ರೋಡ್ ನಲ್ಲಿ ಹೋಗೋದಕ್ಕೆ ತುಂಬಾ ದೂರ ಆಗುತ್ತೆ. ಇದು ನಿಯರೆಸ್ಟ್ ಪ್ಲೇಸ್. ಅದು ಸಂಬಂಧಪಟ್ಟ ಇಲಾಖೆಗೆ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಸ್ಟ್ರೀಟ್ ಲೈಟ್ ಹಾಕ್ಸೋದಿಕ್ಕೆ.
ಈಗಾಗಲೇ ಹಿಂದೆನೂ ಕಮ್ಯುನಿಕೇಟ್ ಮಾಡಿದೀವಿ, ಎಲ್ಲ ಮಾಡ್ತಾ ಇದೀವಿ, ಮಾಡ್ತೀವಿ ಅಂತಾರೆ. ಫಾಲೋ ಅಪ್ ಮಾಡಿ ಶಿಲ್ಪ, ಕಾರ್ಪೊರೇಟರ್ ಬರಿಬೇಡಿ, ಕಮಿಷನರ್ಗೆ ಬರಿ. ಅವರು ಆ ಒಂದು ಏರಿಯಾದ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ, ಅವ್ರಿಗೆ ಯಾವುದೇ ಸಮಸ್ಯೆ ಇದ್ರೆ ಪೊಲೀಸರೊಂದಿಗೆ ಮಾತಾಡ್ತಾರೆ. ಈ ಎಲ್ಲಾ ಒಂದು ಉದ್ದೇಶದಿಂದ ನಾವು ನಿಮ್ಮನ್ನ ಬೀಟ್ ಸದಸ್ಯರನ್ನಾಗಿ ಮಾಡ್ಕೊಂಡಿದ್ದೇವೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲರೂ ಬೀಟ್ ಸದಸ್ಯರು ಆಗಿದ್ದೀರಾ ಅಂತ ಇವಾಗ ಬಂದಿದ್ದೀರಾ. ಹಾರ್ಡ್ಲಿ ಒಂದ್ ನಾಲ್ಕರಿಂದ ಐದು ಮೆಂಬರ್ಸ್ ಮಾತ್ರ. ನಾನು ಈಗಾಗ್ಲೇ ಒಂದು ವರ್ಷದಿಂದ ಎರಡು ವರ್ಷಗಳಿಂದ ಕೂಡ ನಾನು ಬೀಟ್ ಸದಸ್ಯನಾಗಿದ್ದೀನಿ ಅಂತ ಹೇಳ್ತಾ ಇದ್ದೀವಿ. ನಮಗೆ ಇದು ತುಂಬಾ ಎರಡ್ ಸಾವಿರದ ಹದಿನೈದು ಹದಿನಾರರಿಂದನೇ ಬೀಟ್ ವ್ಯವಸ್ಥೆ ಇದೆ. ಈ ಒಂದು ಬೀಟ್ ಮೆಂಬರ್ಸ್ ಅಂತ ಕೂಡ ನಾವು ಮಾಡಿದೀವಿ ಹೇಳ್ತಾ ಇದ್ದಾರೆ. ಬಟ್ ಕೆಲವೊಂದೊಂದ್ ಕಡೆ ನಮ್ಮ ಬೀಟ್ ಸಿಬ್ಬಂದಿಗಳು ಸರಿಯಾಗಿ ಹೋಗ್ತಾ ಇಲ್ಲದೆ ಇರ್ಬೋದು. ಅವರು ಸರಿಯಾಗಿ ಯಾರಿಗೆ ಬೇಕೋ ಅವ್ರಿಗೆ ಬೀಟ್ ಮೆಂಬರ್ಸ್ ಅನ್ನ ಮಾಡಿರ್ತಾರೆ. ಕೆಲವೊಬ್ಬೊಬ್ರು ನೀವು ನಿಜವಾಗ್ಲೂ ಕಳಕಳಿಯ ಕಾಳಜಿ ಇರುವಂತವ್ರಾಗಿರ್ತೀರಾ, ಪೊಲೀಸ್ ಜೊತೆಗೆ ಸೇರಿ ಕೆಲಸ ಮಾಡ್ಬೇಕು ಅನ್ನೋ ಕಳಕಳಿ ಕೂಡ ಇರ್ತದೆ. ನಿಮ್ಮಂತವ್ರು ಬಂದ್ರೆ ಏನಾಗುತ್ತೆ, ಅಲ್ಲಿ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ನಿಮ್ಮ ಬೀಟ್ ಗ್ರೂಪ್ ನಲ್ಲಿ ನಿಮ್ಗೆ ಏನು ಸಮಸ್ಯೆಗಳಿದೆ ದಯವಿಟ್ಟು ಅಲ್ಲಿ ಹಾಕಿ. ನಾವು ಪೊಲೀಸ್ ಠಾಣೆಗೆ ಹೋದಾಗ ಕೂಡ ನಾವು ಎಲ್ಲೆಲ್ಲಿ ಬೀಟ್ ಗ್ರೂಪ್ ಇದೆ, ಮೀಟಿಂಗ್ ಎಲ್ಲಿ ಮಾಡ್ತಾ ಇದ್ದಾರೆ, ಅವ್ರ ಸಮಸ್ಯೆಗಳನ್ನ ಅಟೆಂಡ್ ಮಾಡ್ತಾ ಇದ್ದಾರಾ ಅಂತ ಕೂಡ ನಾವು ಕೇಳ್ತಾ ಇದೀವಿ. ಹಾಗಾಗಿ ನೀವು ಜಾಸ್ತಿ ನಿಮ್ಮ ರೈಟ್ಸ್ ಬಗ್ಗೆ, ಹಕ್ಕುಗಳ ಬಗ್ಗೆ ಮಾತಾಡಿದ್ರೆ ಅವಾಗ ಇನ್ನೂ ಚೆನ್ನಾಗಿ ಪೊಲೀಸರು ಕೆಲಸ ಮಾಡ್ತಾರೆ. ಅದನ್ನ ಸ್ವಲ್ಪ ದಯವಿಟ್ಟು ತಿಳ್ಕೊಳ್ಬೇಕು. ನಿಮ್ಮ ಹಂತದಲ್ಲಿ ಅಥವಾ ನಮ್ಮ ಸಿಬ್ಬಂದಿಗಳ ಹಂತದಲ್ಲಿ ಯಾರು ಸರಿಯಾಗಿ ನಿಮ್ಮ ಸಮಸ್ಯೆಗಳನ್ನ ಅಟೆಂಡ್ ಮಾಡಲ್ಲ. ದಯವಿಟ್ಟು ಇನ್ಸ್ಪೆಕ್ಟರ್ ಇದ್ದಾರೆ, ಡಿ ಎಸ್ ಪಿ ಇದ್ದಾರೆ, ನಾವಿದೀವಿ. ನನ್ನ ನಂಬರು ಕೂಡ ಈ ಒಂದು ಏನು ಸ್ಟಿಕ್ಕರ್ ಅನ್ನ ಬಿಡುಗಡೆ ಮಾಡಿದೀವಿ, ಇದು ಪ್ರತಿಯೊಂದು ಮನೆ ಮುಂದೆ ಅಂಟಿಸ್ತೇವೆ. Nine four eight zero eight zero three two zero one ನಮ್ಮ ನಂಬರ್ ಇದೆ. Emergency response service system one one two ಅಂತ ಇದೆ. ಕೆಲವೊಬ್ರು ಅದ್ರ ಬಗ್ಗೆ ಕೆಲವೊಂದೊಂದು ಸಮಸ್ಯೆ ಆಲ್ಸು ಕಡಿಮೆ ಬರ್ತಾ ಇದೆ, ಅದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಆಗ್ಬೇಕು. ದಯವಿಟ್ಟು ಆ ಒನ್ ಒನ್ ಟೂ ಏನಿದೆ ಮಾಡಿ. ನಿಮ್ಗೆ ಯಾವುದೇ ಸಮಸ್ಯೆಗಳಿದ್ರೆ ಕೂಡ ದಯವಿಟ್ಟು ನೇರವಾಗಿ ಬೀಟ್ ಗ್ರೂಪ್ ಅಲ್ಲಿ ಹಾಕಿ ತಾವು ಮಾತಾಡಿ. ಕಾನ್ಫಿಡೆನ್ಷಿಯಲ್ ಇದ್ರೆ ಪ್ರತ್ಯೇಕವಾಗಿ ನಿಮ್ಮ ಬೀಟ್ ಸಿಬ್ಬಂದಿಗೆ ಕಾಲ್ ಮಾಡಿ ಹೇಳ್ಬಹುದು, ನಿಮ್ಮ ಇನ್ಸ್ಪೆಕ್ಟರ್ಗೆ ಹೇಳ್ಬಹುದು, ನಮ್ಗೆ ಕೂಡ ಹೇಳ್ಬೋದಾಗಿರ್ತದೆ. ಸೊ that ನಿಮ್ಗೆ ಯಾವುದೇ ರೀತಿಯಾದಂತಹ ಬೇರೆ ಮಿಡಲ್ ಮೆನ್ ಬೇಕಾಗಿಲ್ಲ ಪೊಲೀಸ್ ಠಾಣೆಗೆ ಬರ್ಲಿಕ್ಕೆ. ಈಗಾಗ್ಲೇ ಹೇಳಿದಂತೆ ಪೊಲೀಸರು ಬಂದಿದ್ದಾರೆ ಯಾರ ಮನೆಗಾದ್ರೂ ಅಂದ್ರೆ ಯಾಕಪ್ಪ ಪೊಲೀಸರು ಬಂದ್ರು ಅನ್ನೋ ಒಂದು ವಾತಾವರಣ ಇರಬಾರ್ದು. ನಾವು ನಿಮ್ಮ ಮನೆಗೆ ಬರುವಂತದ್ದು ನಿಮ್ಮ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬಿಟ್ರೆ ನಿಮ್ಮ ಯಾವುದೇ ವೈಯಕ್ತಿಕ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕಾಗ್ಲಿ ಬೇರೆ ಒಂದು ಯಾವುದೇ ಉದ್ದೇಶದಿಂದ ಬರ್ತಾ ಇಲ್ಲ. ಯಾಕೆ ಈಗ ನಾವು ಬೀಟ್ ಇಂದ ಮನೆ ಮನೆಗೆ ಪೊಲೀಸ್ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಪೊಲೀಸ್ ಸಿಬ್ಬಂದಿ ಕೂಡ ಪ್ರತಿಯೊಂದು ಮನೆಯನ್ನ ವಿಸಿಟ್ ಮಾಡಿದಾಗ, ಈಗ ಇಲ್ಲ ಅಂದ್ರೆ ಏನಾಗ್ತಾ ಇತ್ತು, ಹಿಂದೆ ಬೀಟ್ ಹೋದಾಗ ಎಲ್ಲೋ ಒಂದ್ ಕಡೆ ನಿಂತ್ಕೊಳ್ತಾ ಇದ್ರು, ನಾಲ್ಕೈದು ಜನ ಬರ್ತಾ ಇದ್ರು, ಅವ್ರಿಗೆ ಮಾತಾಡಿಸ್ತಾ ಇದ್ರು, ಫೋಟೋ ತಗೊಂಡು ಮೀಟಿಂಗ್ ಮಾಡಿ ಬರ್ತಾ ಇದ್ರು. ಈಗ ಪ್ರತಿಯೊಂದು ಮನೆಯನ್ನ ನಾವು ವಿಸಿಟ್ ಮಾಡ್ಲೇಬೇಕು ಅಂತ ಬಂದಾಗ ಇಲ್ಲಿ ನಲವತ್ತರಿಂದ ಐವತ್ತು ಮನೆಗಳ ಒಂದು ಸಮೂಹವನ್ನ ಎಮರ್ಜೆನ್ಸಿ ರೆಸ್ಪಾನ್ಸ್ ನಂಬರ್ಸ್ ಏನಿದೆ ಒನ್ ಒನ್ ಟೂ ಆಗಿರ್ಬೋದು, one nine three zero cyber crime help line number ಆಗಿರ್ಬೋದು, ಪೊಲೀಸ್ ಅಧಿಕಾರಿ, ಸಿಬ್ಬಂದಿ, ಮೇಲಧಿಕಾರಿ, ಮತ್ತೆ ನಮ್ಗೆ ಇರುವಂತಹ ಕಾನೂನು ಅರಿವು ಕಾರ್ಯಕ್ರಮ ಇರ್ಬೋದು, ಸೈಬರ್ ವಿಕ್ಟಿಮ್ಸ್ ಯಾಕೆ ಆಗ್ತಾ ಇದ್ದಾರೆ, ಡ್ರಗ್ಸ್ ರಿಲೇಟೆಡ್ ಯಾವ ರೀತಿ ದುಷ್ಪರಿಣಾಮ ಯುವಜನರ ಮೇಲೆ ಬೀರ್ತಾ ಇದೆ, ಅದ್ರ ಬಗ್ಗೆ ನೀವು ಯಾವ ರೀತಿ ಮಾಹಿತಿಯನ್ನ ಕೊಡ್ಬೇಕು, ಆ ಒಂದು ಪ್ರದೇಶದಲ್ಲಿ ಇರುವಂತಹ ಎಸ್ ಸಿ ಇದ್ದಾವೆ. ಪ್ರತಿಯೊಂದು ರೆಸಿಡೆನ್ಷಿಯಲ್ ಏರಿಯಾಸ್ಗೆ ಪೊಲೀಸರು ಬಂದು ಅಥವಾ ಗೌರ್ಮೆಂಟ್ ಕಡೆಯಿಂದ ಸಿಸಿಟಿವಿ ಹಾಕ್ಸಕ್ಕಾಗಲ್ಲ. ದಯವಿಟ್ಟು ಯಾರ್ಯಾರು ಆರ್ಥಿಕವಾಗಿ ಸಬಲರಾಗಿದ್ದೀರಾ, ಎಂಟರಿಂದ ಒಂಬತ್ತು ಸಾವಿರಕ್ಕೆ ಒಳ್ಳೆ ಹೈ ರೆಸಲ್ಯೂಷನ್ ಇರುವಂತಹ ಸಿಸಿಟಿವಿ ಕ್ಯಾಮ್ರಾ ಸಿಗ್ತದೆ. ಹಾಗಾಗಿ ನೀವು ಅಟ್ಲೀಸ್ಟ್ ನಿಮ್ ನಿಮ್ಮ ಮನೆಗಳಿಗೆ ಹಾಕೊಂಡ್ರೆ it is a very good surveillance. ಒಬ್ಬ ವಾಚ್ಮನ್ ಇದ್ದಂಗ ಆಗುತ್ತೆ. ಎಷ್ಟೊಂದ್ ಜನ ಬೇರೆ ತರ ಪ್ರಕರಣಗಳಾದಾಗ ನಾವು ಹೋಗಿ ಚೆಕ್ ಮಾಡ್ತೀವಿ, ಆ ಸಿಸಿಟಿವಿ ಆಫ್ ಮಾಡಿ ಎಷ್ಟೊಂದ್ ದಿನ ಆಗುತ್ತೆ. ಇನ್ನು ಕೆಲವರು ಮಾಡ್ತಾ ಇದ್ದಾರೆ, ಅವರು ಊರಿಗೆ ಹೋದಾಗ ಸಿಸಿಟಿವಿ ಆಫ್ ಮಾಡಿ ಹೋಗ್ತಾರೆ. ಜಾಸ್ತಿ ಇರ್ಬೇಕಾಗಿರೋದೇ ಅದು ಸಿಸಿಟಿವಿ. ನೀವು ಇಲ್ಲದೆ ಇದ್ದಾಗ ನಿಮ್ಮ ರಕ್ಷಣೆಯನ್ನ ಮಾಡ್ಲಿಕ್ಕೆ ಮತ್ತೆ ಅಲ್ಲಿ ಯಾರು.
ವಿದ್ಯಾನಗರ ಪೊಲೀಸ್ ಠಾಣೆ ಹಾಗೂ ದಾವಣಗೆರೆ ಜಿಲ್ಲಾ ಪೊಲೀಸ್ ಘಟಕದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ.
ಇವರು ಶಿಲ್ಪಾ ಅಂತ, ಅವ್ರು ಕಾನ್ಸ್ಟೇಬಲ್. ಇವರು ಶಿಲ್ಪಾ ಅಂತ. ಇಲ್ಲಿ ನಿಮ್ ಬೀಟ್ ಕಾನ್ಸ್ಟೇಬಲ್ ಯಾರಿದ್ದಾರೆ ಗೊತ್ತಾ? ಅವರೇನಾ? ಬರ್ತಾರಾ ಬೀಟಿಗೆಲ್ಲ? ನಿಮ್ದೇನಾದ್ರೂ ಸಮಸ್ಯೆಗಳಿದ್ಯಾ? ಏನು ಸಮಸ್ಯೆಗಳಿಲ್ಲ. ಏನಾದಿದ್ರೆ ಈಗ ನಾವು ನಿಮ್ಗೆ ಎಮರ್ಜೆನ್ಸಿ ರೆಸ್ಪಾನ್ಸ್ ನಂಬರ್ಸ್ ಪ್ರತಿಯೊಂದು ಕೊಟ್ಟು ಹೋಗಿರ್ತೀವಿ. ಸಿಸಿಟಿವಿ ಇದೆಯಾ ನಿಮ್ ಮನೆಗೆ? ದಯವಿಟ್ಟು ಹಾಕ್ಸ್ಕೊಳ್ಳಿ, ಇಷ್ಟು ದೊಡ್ಡ ಮನೆ ಇದೆ. C C T V is very important. ನಿಮ್ಗೊಂದು ವಾಚ್ ಮ್ಯಾನ್ ಇದ್ದಂಗೆ. ಒಂದ್ ಹತ್ತು ಸಾವಿರದ ಒಳಗೆ ನಿಮ್ಗೆ ಒಳ್ಳೆ ಸಿಸಿಟಿವಿ ಸಿಗುತ್ತೆ. ಸೊ ಹಂಗಾಗಿ ಸಿಸಿಟಿವಿ ಹಾಕೊಳ್ಳಿ. ಇದು ನಾವು ಮನೆ ಮನೆಗೆ ಪೊಲೀಸ್ ಅಂದ್ರೆ ಏನು, ಏನೇನ್ ಮಾಡ್ತಾ ಇದೀವಿ ಪ್ರತಿಯೊಂದು ಇದೆ. ಇದು ಓದ್ಕೊಳ್ಳಿ. ನಿಮ್ಗೆ ಎನಿ ಟೈಮ್ ಪೊಲೀಸ್ ಹೆಲ್ಪ್ ಬೇಕಾ, ಇವಾಗ ಏನಾದ್ರೂ ಸಮಸ್ಯೆ ಇದ್ರೆ ಹೇಳಿದ್ರೆ ನಾವು ಬರ್ಕೊಂಡು ಹೋಗಿ ಅಟೆಂಡ್ ಮಾಡಿಸ್ತೀನಿ. ನಿಮ್ಗೆ ಹೆಲ್ಪ್ ಯಾವಾಗ ಬೇಕಿದ್ರೆ ಕಾಲ್ ಮಾಡ್ಬೋದು. One one two inspector number, ನಮ್ ನಂಬರ್ ಎಲ್ಲದೂ ಇದೆ. ಅದಲ್ಲದೆ ನಿಮ್ ಮನೆ ಮುಂದೆ ಕೂಡ ಒಂದು ಅಂಟಿಸ್ತಾರೆ, ಅಲ್ಲಿ ಎಮರ್ಜೆನ್ಸಿ ರೆಸ್ಪಾನ್ಸ್ ನಂಬರ್ ಪ್ರತಿಯೊಂದು ಕೂಡ ಇರುತ್ತೆ. ಅದರದ್ದು ಕೂಡ ಉಪಯೋಗ.
ಬನ್ನಿ ನಮಗೆ
ಇದೊಂದು ಹೊರಗೆ ಹಚ್ಬಿಡಿ. ಪ್ಲೇಸ್. ಇಲ್ಲ ಇಲ್ಲ, ನಾವು ಮನೆ ಮನೆಗೆ ಪೊಲೀಸ್ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸೊ ಅದು ಸಹಾಯ ಬೇಕಾ ನಿಮ್ಗೆ? ಏನಾದ್ರು ತೊಂದ್ರೆ ಇದೆಯಾ?
ನೀವು ಸ್ವಲ್ಪ
ಏನಾದ್ರು ಹೆಲ್ಪ್ ಬೇಕಾ ಪೊಲೀಸ್? ಸೊ ಇಲ್ಲಿ ನಾವು ಪ್ರತಿಯೊಂದು ಈ ಕಾರ್ಯಕ್ರಮದ ಮೂಲಕ ಏನ್ ಮಾಡ್ತಾ ಇದೀವಿ ಅಂತ ಕೊಟ್ಟಿದೀವಿ. ಮತ್ತೆ ನಮ್ದು ಎಮರ್ಜೆನ್ಸಿ ನಂಬರ್ ಪ್ರತಿಯೊಂದು ಎಲ್ಲ ಕೊಡ್ತಾ ಇದೀವಿ. ಎನಿ ಟೈಮ್ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಇಲ್ಲಿ ಬೀಟ್ ಸಿಬ್ಬಂದಿ ಬರ್ತಾ ಇದಾರಾ? ಯಾರಿದ್ದಾರೆ ಬೀಟ್ ಸಿಬ್ಬಂದಿ? ಚಂದ್ರಪ್ಪ ಚಂದ್ರಪ್ಪ ಅಂತ ಇದ್ದಾರೆ. ಓಕೆ, ಸೊ ಇದು ನಮ್ಮ ಮನೆ ಮನೆಗೆ ಪೊಲೀಸ್ ಅಲ್ಲಿ ಏನ್ ಮಾಡ್ತೀವಿ ಅಂತ. ಬನ್ನಿ ಅಮ್ಮ ಪ್ಲೀಸ್.
Thank you madam.
ನಿಮ್ ನೆರವಿಗೆ ನಾವ್ ಯಾವಾಗ ಕೂಡ ಇದೀವಿ. ದಯವಿಟ್ಟು ಎನಿ ಟೈಮ್ ನಮ್ಮ ಎಮರ್ಜೆನ್ಸಿ ನಂಬರ್ಸ್ ಎಲ್ಲ ಕೊಟ್ಟಿದೀವಿ, ದಯವಿಟ್ಟು ಕಾಲ್ ಮಾಡಿ. ಸಿಸಿಟಿವಿ ಇದೆಯಾ? ಸಿಸಿಟಿವಿ ದಯವಿಟ್ಟು ಹಾಕ್ಸ್ಕೊಳ್ಳಿ. ಒಂದ್ ಎಂಟತ್ತು ಸಾವಿರ ಬರುತ್ತೆ ನಿಮ್ಗೆ ಕಾಯುತ್ತೆ. ಏನಾದ್ರೂ ಸಮ- ಏನ್ ಸಮಸ್ಯೆ ಆದ್ರೂ ಕೂಡ ನಮ್ಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಂದು ನಂಬರ್ಸ್ ಇದು ಎಲ್ಲ ಹಾಕಿ. ನಿಮ್ ಬೀಟ್ ಯಾರು, ನಿಮ್ ಬೀಟ್ ಸಿಬ್ಬಂದಿ ಯಾರು, ಮತ್ತೆ ಯಾವ ಬೀಟ್ಗೆ ಬರುತ್ತೆ ಪ್ರತಿಯೊಂದು.